ಮೊಸರು ಬಜ್ಜಿ ನಾ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದೇ ಥರದ ಸಾಂಬಾರು ಮತ್ತು ಪಲ್ಯಗಳು, ಚಟ್ನಿ ಈ ಥರ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬೇಜಾರಾಗಿ ಒಂದಷ್ಟು ಸಲ ಅಂತ ಅಂದರೆ ನಾಲ್ಗೆಗೂ ಒಂದು ಸಲ ಟೇಸ್ಟ್ ಬೇಕಾಗುತ್ತೆ. ಸೊ ಹಂಗಾಗಿ ಪಜ್ಜಿಗಳು ಅಂದರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನನಗೆ ಇದು ಆ್ಯಕ್ಚುಲಿ ನಮ್ಮಮ್ಮ ಮಾಡುವಾಗ ನೋಡ್ಕೊಂಡಿದ್ದು ಮೊಸರು ಪಜ್ಜಿ ಅಂತ. ಸೊ ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ಮೊಸರು ಪಜ್ಜಿ ಮಾಡೋದಕ್ಕೆ ಅಂತ ಹೇಳಿ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಹಾಗೆ ಸಾಲ್ಟು ಇದಿಷ್ಟನ್ನು ಕೂಡ ನೀಟಾಗಿ ನಾನು ಇಲ್ಲಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಹಾಕೋತೀನಿ ನಾನು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಇವತ್ತು ನನಗೆ ಆ್ಯಕ್ಚುಲಿ ಅಮ್ಮ ಮಾಡಿಕೊಡೋರು ಯಾವಾಗಲೂ ಅಷ್ಟೇ. ನಾನು ಯಾವಾಗಲೂ ಒಂದು ಸಲ ಮಾಡಿದೆ, ಅದಾದಮೇಲೆ ನಾನು ಮತ್ತೆ ಮಾಡಿರಲಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದೊಂದು ಟೈಮು ಸಾಂಬಾರು ಮಾಡೋಕ್ಕೆ ಬೇಜಾರಾದಾಗ ಏನು ಮಾಡೋದು ಅನ್ನೋವಂಥ ಟೈಮಲ್ಲಿ ನಾವು ಈ ಥರ ಮೊಸರು ಪಜ್ಜಿನ ಮಾಡಿದಾಗ ತುಂಬ ಟೇಸ್ಟ್ ಇರುತ್ತೆ. ಸೊ ಹಂಗಾಗಿ ಇಷ್ಟನ್ನು ಕೂಡ ನಾನು ಹಾಕ್ಕೊಂಡೆ. ಇದನ್ನು ಇವಾಗ ಪೇಸ್ಟ್ ಮಾಡ್ಕೊಂಬರ್ತೀನಿ. ಇದನ್ನು ರುಬ್ಕೊಂಬರ್ತೀನಿ. ಇದಕ್ಕೆ ರುಬ್ಬೋಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ನೋಡಿ, ಈ ಥರ ಫೈನ್ ಪೇಸ್ಟಾಗಿ ರುಬ್ಕೊಂಬರ್ಬೇಕು. ಸೊ ರುಬ್ಬಿದ್ದಾಯಿತು. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ಸೊ ಅದಕ್ಕೆ ಒಗ್ಗರಣೆ ಮಾಡೋಕ್ಕೆ ಅಂತ ನಾನು ಒಂದು ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ 1.5 ಸ್ಪೂನಷ್ಟು ಆಯಿಲ್ ಹಾಕೋತೀನಿ. ಇದು ಬಿಸಿ ಆಗಲಿ. ಬಿಸಿ ಆಗ್ತಾ ಇದ್ದಂಗೆ ಇದು ಸ್ವಲ್ಪ ಥಿಕ್ನೆಸ್ ಕಡಿಮೆ ಅಲ್ವಾ, ಸೊ ಹಂಗಾಗಿ ಬೇಗ ಬಿಸಿ ಆಗುತ್ತೆ ಇದು. ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿತಾ ಇರೋಂಥ ಟೈಮಲ್ಲಿ ನಾವೇನು ರುಬ್ಕೊಂಡಿದ್ದೀವಿ ಈ ಮಸಾಲ ಹಾಕೋತೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆ ಹಾಕೋತೀನಿ. ಯಾಕೆಂದರೆ ಡೈರೆಕ್ಟಾಗಿ ಸಾಸಿವೆ ಹಾಕಿದ ತಕ್ಷಣ ಕರಿಬೇವಿನ ಎಲೆ ಹಾಕಿದ್ರೆ ಅದು ಸಿಡಿಯೋ ಚಾನ್ಸಸ್ ಇರುತ್ತಲ್ವ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಮಸಾಲ ರುಬ್ಬಿರೋಂಥ ಮಸಾಲ ಹಾಕಿ ಆದಮೇಲೆ ಸ್ವಲ್ಪ ಕರಿಬೇವಿನ ಎಲೆ ಹಾಕೋತೀನಿ. ಇದು ಹಾಕ್ಕೊಂಡು ಚೆನ್ನಾಗಿ ಆಯಿಲಲ್ಲಿ ಏನು ರುಬ್ಕೊಂಡಿದ್ದೀವಿ ಇದು ಮಸಾಲ ಚಟ್ನಿ, ಇದು ಹಸಿ ಸ್ಮೆಲ್ಲು ಹೋಗಬೇಕು.
ಆಲ್ರೆಡಿ ನಾವು ಇದಕ್ಕೆ ಸಾಲ್ಟು ಎಲ್ಲ ಹಾಕ್ಕೊಂಡಿದ್ದೀವಿ, ಇದಕ್ಕೆ ಬೇರೆ ಏನೂ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ರುಬ್ಕೊಂಡಿದ್ದೀನಲ್ಲ, ಈ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತೀನಿ. ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡೇ ನೀರೆಲ್ಲ ಹಾಕಿದ್ದೀವಲ್ವ, ಚೆನ್ನಾಗಿ ಸ್ವಲ್ಪ ಕುದಿಯೋ ತನಕ ಈ ಥರ ಸ್ವಲ್ಪ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡೋಣ. ಫಾಸ್ಟಾಗಿ ಇಟ್ಟಿದ್ದೀನಿ ನಾನು ಉರಿನ. ಇವಾಗಲೇ ನಾವು ನೋಡ್ಕೊಬೋದು ಖಾರ ಮತ್ತು ಸಾಲ್ಟೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು, ಸಾಲ್ಟ್ ಏನಾದರೂ ಕಡಿಮೆ ಇದ್ದರೆ ಕಡಿಮೆ ಹಾಕ್ಕೊಬೋದು. ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರ್ತದೆ. ಏನಾದರೂ ಜ್ವರ ಗಿರ ಬಂದಾಗ ಅಥವಾ ಕೆಮ್ಮಿದ್ದಾಗ ಬರೀ ಇದೇ ಥರನೇ ಒಗ್ಗರಣೆ ಹಾಕ್ಕೊಂಡು ಇದಕ್ಕೆ ಅನ್ನ ಕಲ್ಸ್ಕೊಂಡು ತಿಂದರೂ ಕೂಡ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಯಾಕೆಂದರೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಎಲ್ಲ ಹಾಕಿರ್ತೀವಿ ಅಲ್ವಾ, ಸೊ ಹಂಗಾಗಿ ಸಖತ್ತು ಟೇಸ್ಟ್ ಕೊಡ್ತದೆ ಇದು. ನೋಡಿ, ಸ್ವಲ್ಪ ನೀರು ಕೂಡ ಸೀದೋಯ್ತು. ಸ್ವಲ್ಪ ಎಣ್ಣೆ ಸುತ್ತ ಎಣ್ಣೆ ಬಿಟ್ಕೊಂಡೈತೆ. ಇದು ಏನಪ್ಪ ಅಂದರೆ ನಾವು ರುಬ್ಬಿರುವಂತಹ ಚಟ್ನಿ ಏನಿದೆ ಮಸಾಲ, ಅದು ಸ್ವಲ್ಪ ಸ್ಮೆಲ್ ಹೋಗಬೇಕು. ಹಾಗೆಯೇ ನಾವು ಜಾರನ್ನ ನಾವು ಸ್ವಲ್ಪ ನೀರು ಹಾಕಿದ್ದೀವಲ್ವ ತೊಳೆದು, ಸೊ ಅದ್ರ ನೀರು ಸ್ವಲ್ಪ ಹೋಗ್ಬೇಕಷ್ಟೇ, ಅದು ಸೀದೋಗಬೇಕು ನೀರು. ಈ ಥರ ಸೈಡಲ್ಲಿ ಎಣ್ಣೆ ಬಿಟ್ಕೋಬೇಕು. ಈ ಥರ ಆಗೋವರೆಗೆ ನೋಡಿಕೊಂಡು, ಸೊ ಇದಾಗಿದೆ ನೋಡ್ತಿರ್ಬೋದು, ಸೈಡಲ್ಲೆಲ್ಲ ಆಯಿಲ್ ಬಿಟ್ಕೊಂಡು ನೀರೆಲ್ಲ ಸೀದೋಗಿದೆ. ಇವಾಗ ನಾನು ಇದನ್ನು ತಣ್ಣಗೆ ಮಾಡೋಕ್ಕೆ ಇಟ್ಕೋತೀನಿ. ತಣ್ಣಗೆ ಆದಮೇಲೆ ನಾನು ಇದಕ್ಕೆ ಮೊಸರು ಹಾಕ್ತೀನಿ. ಸೊ ಇಲ್ಲಿ ನೋಡಿ, ಇಷ್ಟು ಮೊಸರಿದೆ, ಅರ್ಧ ಲೀಟ್ರಿಗಿಂತ ಸ್ವಲ್ಪ ಕಡಿಮೆ, ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಮೊಸರಿದೆ. ಈ ಮೊಸರನ್ನ ನಾವು ಈ ಥರ ನೀಟಾಗಿ ಬೀಟ್ ಮಾಡ್ಕೋಬೇಕು, ಹಾಗೆ ಹಾಕ್ಬಾರ್ದು. ಹಾಗೆ ಹಾಕಿದ್ರೆ ಮೊಸರು ಏನಾಗುತ್ತೆ ಅಂದರೆ ಒಂಥರ ಎಪ್ಪೆಪ್ಪು ಥರ ಅಲ್ಲೇ ಇರ್ತದೆ. ಸೊ ಹಂಗಾಗಿ ನಾವೇನು ಮಾಡಬೇಕು ಅಂದರೆ ಈ ಥರ ಮೊಸರು ಕಡಿಯೋ ಮಂತಲಾದರೂ ಆಗಿರ್ಬೋದು, ಅಥವಾ ಈ ಥರ ಒಂದು ಇದಿರುತ್ತಲ್ಲ ಸ್ಟೀಲ್ದು, ಅದರಲ್ಲಾದರೂ ಸರಿ ಈ ಥರ ನೀಟಾಗಿ ಬೀಟ್ ಮಾಡ್ಕೋಬೇಕು ಮೊಸರನ್ನ.
ಸೊ ನೋಡಿ, ಮೊಸರು ಬೀಟ್ ಮಾಡ್ಕೊಂಡಿದ್ದೀನಿ. ಅದು ನಾನು ಒಗ್ಗರಣೆಗೆ ಹಾಕಿರೋದು ಏನು ಚಟ್ನಿ ತಣ್ಣಗಾಗಕ್ಕೆ ಇಟ್ಟಿದ್ದೀನೋ, ಸೊ ಅದು ತಣ್ಣಗಾದಮೇಲೆ ನಾನು ಈ ಬೀಟ್ ಮಾಡಿರುವಂತಹ ಮೊಸರನ್ನ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಮೊಸರು ಬಜ್ಜಿ ರೆಡಿ. ಇದು ತಣ್ಣಗಾಗಿದೆ ಚಟ್ನಿ. ಇದು ಯಾವತ್ತೂ ಅಷ್ಟೇ, ನಾವು ಚಟ್ನಿ ಮಾಡ್ಕೊಂಡಿರ್ತೀವಲ್ಲ, ಅದು ತಣ್ಣಗೆ ಮಾಡಿಕೊಂಡೇ ನಾವು ಮೊಸರನ್ನ ಈ ಥರ ಬೀಟ್ ಮಾಡಿ ಹಾಕ್ಕೋಬೇಕು. ಬಿಸಿ ಇರೋ ಚಟ್ನಿಗೆ ನಾವು ಡೈರೆಕ್ಟಾಗಿ ಯಾವಾಗಲಾದ್ರೂ ಈ ಥರ ಮೊಸರು ಹಾಕ್ಕೊಂಡ್ರೆ ಒಂಥರ ಒಡೆದೋಗುತ್ತೆ, ಗೊತ್ತಲ್ವ? ಏನಾದರೂ ಬಿಸಿ ಮಾಡಿರುವಂಥ ಚಟ್ನಿನೋ ಅಥವಾ ಸಾಂಬಾರಿಗೋ ಮೊಸರನ್ನ ಡೈರೆಕ್ಟಾಗಿ ಈ ಥರ ಹಾಕಿದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನಾವು ಚಟ್ನಿನ ತಣ್ಣಗೆ ಮಾಡೇ ಮೊಸರು ಹಾಕ್ಕೋಬೇಕು. ಸೊ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಬೀಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಒಂಥರ ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಏನಿರುತ್ತೆ, ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಹಾಗೆ ಹಾಕ್ಕೊಂಡ್ಬಿಟ್ರೆ ಒಂಥರ ಒಡೆದೋಗಿರೋ ಥರ, ಒಡೆದೋಗಿರೋ ಹಾಲು ಕೆನೆ ಇರುತ್ತಲ್ಲ, ಆ ಥರ ಕಾಣಿಸ್ತದೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತೆ ಅಂದರೆ, ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ಮಜನೇ ಬೇರೆ. ಸೊ ವೀಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ನಾನು ಹೇಗೆ ಮಾಡಿದೆ ಅಂತ ಕೂಡ ನೀವು ಒಂದು ಸಲ ಟ್ರೈ ಮಾಡಿ. ಸೊ ಇಷ್ಟೇ, ಇದನ್ನು ಮತ್ತೆ ಏನು ಬಿಸಿ ಮಾಡುವಾಗ ಅವಶ್ಯಕತೆ ಏನಿಲ್ಲ. ಸೊ ನೋಡಿದ್ರಲ್ಲ ಮೊಸರು ಬಜ್ಜಿ ಹೇಗೆ ಮಾಡಿದೆ ಅಂತ. ಇದು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಅನ್ನಕ್ಕೆ ಹಾಕಿ ತೋರಿಸ್ತೀನಿ ನಾನು ಟೇಸ್ಟ್ ಹೆಂಗಿರುತ್ತೆ ಅಂತ. ಮಾಡ್ತಾಯಿದ್ರೆ ಟೇಸ್ಟ್ ಹೆಂಗೈತೆ ಅಂತ ಕೇಳ್ತೀನಿ. ಅವ್ನು ನೋಡಿ, ಅವನಿಗೆ ರೈಸ್ ಮೇಲ್ಗಡೆನೇ ಹಾಕ್ಕೊಟ್ಟೆ. ಅವನಿಗೆ ಮೊಸರು ಅಂದರೆ ಜಾಸ್ತಿ ಇಷ್ಟ ಅಲ್ವಾ, ಸೊ ಹಂಗಾಗಿ. ಖಾರ, ಉಪ್ಪು, ಹುಳಿ ಎಲ್ಲ ಪರ್ಫೆಕ್ಟಾ? ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಏನಾದ್ರು ಬೇಕಿತ್ತಾ? ಮುದ್ದು, ಟೇಸ್ಟ್ ಹೆಂಗೈತೆ? ಚೆನ್ನಾಗಿದಾ? ನೀರು ಮಾತ್ರ ಪಕ್ಕದ ಮಡಿಕೊಂಡಿಲ್ಲ ನೀವು. ಹಾಂ ಮುದ್ದು, ಪಾಪು, ನೀರು ಮಾತ್ರ ಇಟ್ಕೊಂಡಿಲ್ಲ, ನೀರು ಇಟ್ಕೋಬಾರ್ದು ಅಂತ. ಸೊ ಊಟಕ್ಕಿಂತ ಮುಂಚೆ ಊಟ ಮಾಡೋದೇನೋ ಒಂದು ಹಾಫ್ ಆನ್ ಅವರು 1 ಅವರ್ ಇದ್ದಾಗ ನೀರನ್ನ ಕುಡಿಬೇಕು. ಊಟದ ಮಧ್ಯದಲ್ಲಿ ನೀರನ್ನ ಕುಡಿಬಾರ್ದು ಅನ್ನೋದಕ್ಕೋಸ್ಕರ ನೀರನ್ನ ಇಟ್ಕೊಳ್ಳಲ್ಲ, ಕುಡಿಯಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ಬೈ ಮಿಸ್ಸಾಗಿ ಏನಾದ್ರು ನತ್ತಿ ಹತ್ತಿದ್ರೆ ಆವಾಗ ಒಂದು ಸ್ವಲ್ಪ ಸ್ವಲ್ಪ ಕುಡಿತಾರೆ, ಅದೇನಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Say bye bye.